ನಮಸ್ತೆ ಸ್ನೇಹಿತರೆ, ನನ್ನ ಚಾನಲ್ಗೆ ನಿಮಗೆ ಸ್ವಾಗತ. ನಾಳಿನ ದಿನ ಶುಕ್ರವಾರ, ಲಕ್ಷ್ಮಿಗೆಂದೇ ಸೀಮಿತವಾದ ಒಂದು ಸುಂದರವಾದ ಶುಕ್ರನ ವಾರವೇ ಈ ಶುಕ್ರವಾರ. ಈ ದಿನದಂದು ಲಕ್ಷ್ಮಿಯನ್ನು ನಾವು ಪೂಜೆ ಮಾಡುವುದರಿಂದ ನಮಗೆ ಅತ್ಯಂತ ಶುಭದಾಯಕವಾಗಿರುತ್ತದೆ. ಹಾಗೆ ಲಕ್ಷ್ಮಿಯನ್ನು ಒಲಿಸಿಕೊಳ್ಳುವುದು ಅಷ್ಟೇನೂ ಸುಲಭವಲ್ಲ. ಒಂದಿಷ್ಟು ಪೂಜೆ ಮಾಡಿದರೆ ಸಾಕು ಅಂತ ಹೇಳೋಕ್ಕಾಗಲ್ಲ. ಏಕೆಂದರೆ ಲಕ್ಷ್ಮಿ ತುಂಬಾ ಚಂಚಲೆ. ಈಗ ಲಕ್ಷ್ಮಿ ನಮ್ಮ ಹತ್ರ ಇದ್ದಾಳಪ್ಪ, ಯಾವತ್ತೂ ಹೋಗೋದಿಲ್ಲ ಅಂತ ಹೇಳೋಕ್ಕಾಗಲ್ಲ. ಏಕೆಂದರೆ ಲಕ್ಷ್ಮಿ ಚಂಚಲೆ ಆಗಿರೋ ಕಾರಣ ಯಾವಾಗಾದರೂ ಹೋಗ್ಬೋದು, ಬರ್ಬೋದು. ಹೀಗಾಗಿ ಆ ಲಕ್ಷ್ಮಿಯನ್ನು ನಾವು ಯಾವತ್ತೂ ಸದಾ ನಮ್ಮ ಜೊತೆ ಇಟ್ಕೋಬೇಕು, ನಮ್ಮಂತೆಯೇ ಇರಬೇಕು. ಲಕ್ಷ್ಮಿಯಿಂದ ನಾವು ಸುಖ ಸಮೃದ್ಧಿಯನ್ನು ಪಡಿಬೇಕು, ಹೀಗೆಲ್ಲ ನಾವು ಆಸೆ ಪಡ್ತಿರ್ತೀವಿ. ಹೀಗಾಗಿ ಸಂಪತ್ತು ಕೊಡುವ ಆ ಲಕ್ಷ್ಮಿಯನ್ನು ನಾವು ಹೇಗೆ ನಮ್ಮ ಹತ್ರ ಸೆಳೆದುಕೊಳ್ಳಬೇಕು, ಹಾಗೆ ಆ ಲಕ್ಷ್ಮಿಯನ್ನು ಹೇಗೆ ನಾವು ಮನೆಗೆ ಬರಮಾಡಿಕೊಳ್ಬೇಕು, ಹೇಗೆ ಒಲಿಸಿಕೊಳ್ಬೇಕು ಅನ್ನೋದನ್ನು ನಾನು ಈಗ ಹೇಳ್ತಾ ಹೋಗ್ತೇನೆ. ಹೌದು ಫ್ರೆಂಡ್ಸ್, ನಾಳೆ ಶುಕ್ರವಾರ. ಈ ದಿನದಂದು ನೀವು ಈ ಚಿಕ್ಕ ಉಪಾಯದಿಂದ ನಿಮಗೆ ಲಕ್ಷ್ಮಿ ಮನೆಯಲ್ಲೇ ಕಾಲು ಮುರಿದುಕೊಂಡು ಇರ್ತಾರೆ ಅಂತ ಹೇಳ್ತಾರಲ್ವ ಹಿರಿಯರು, ಹಾಗೆ ಲಕ್ಷ್ಮಿ ನಿಮ್ಮ ಮನೆಯಲ್ಲಿ ಸದಾ ಸಮೃದ್ಧಿಯನ್ನು ತಂದು ಕೂರ್ತಾರೆ. ಯಾವತ್ತೂ ನಾವು ಲಕ್ಷ್ಮಿಯನ್ನು ಪೂಜೆ ಮಾಡುವುದರಿಂದ ನಮಗೆ ಯಾವತ್ತೂ ಸುಖ, ಸಮೃದ್ಧಿ, ಶಾಂತಿಯನ್ನು ಪಡೀಬಹುದು. ಹಾಗೆ ಆ ಲಕ್ಷ್ಮಿಯಿಂದ ತುಂಬಾ ನಮಗೆ ಒಳ್ಳೆಯದಾಗುತ್ತೆ. ಹೀಗಾಗಿ ನಾವು ಸುಖ, ಸಮೃದ್ಧಿ, ಐಶ್ವರ್ಯವನ್ನು ಪ್ರಾಪ್ತಿ ಮಾಡಿಕೊಳ್ಬೇಕಂದ್ರೆ ಏನು ಮಾಡಬೇಕು ಅನ್ನೋದನ್ನು ನಿಮಗೆ ಹೇಳ್ತೇನೆ. ನಾಳಿನ ಶುಕ್ರವಾರದಂದು ನೀವು ರಾತ್ರಿ ಮಲಗುವವರೆಗೂ ಕೂಡ ಈ ಸಮಯ ಇರುತ್ತೆ, ನೀವು ಯಾವಾಗಾದರೂ ಮಾಡ್ಬೋದು. ಒಂದು ಏಲಕ್ಕಿಯನ್ನು ತೆಗೆದುಕೊಂಡು, ಆ ಏಲಕ್ಕಿಯ ಒಂದು ಕಾಳಿರುತ್ತಲ್ವ, ಅದು ಒಂದಾದರೆ ಸಾಕು. ಅದನ್ನು ನಿಮ್ಮ ನಾಲಿಗೆಯ ಕೆಳಗಡೆ ಇಟ್ಕೋಬೇಕಾಗುತ್ತೆ. ಈ ನಾಲಿಗೆ ಕೆಳಗಡೆ ಇಟ್ಕೊಂಡು ಆ ಲಕ್ಷ್ಮಿಯ ಮಂತ್ರವನ್ನು ಹೇಳಬೇಕು. ಏನಪ್ಪ ಆ ಲಕ್ಷ್ಮಿಯ ಮಂತ್ರ, ಇಷ್ಟ ಮಂತ್ರ ಅಂದರೆ ಓಂ ಶ್ರೀ ಮಹಾಲಕ್ಷ್ಮೀ ನಮಃ. ಈ ಮಂತ್ರವನ್ನು 21 ಬಾರಿ ನೀವು ಹೇಳಬೇಕಾಗುತ್ತದೆ. ಈ 21 ಬಾರಿ ಆ ಮಂತ್ರವನ್ನು ಹೇಳಿ ಅದನ್ನು ಅಗಿದು ನುಂಗಬೇಕಾಗುತ್ತದೆ. ನುಂಗಿ ದೇವರಿಗೆ ನಮಸ್ಕಾರ ಮಾಡಿ ಮಲಗಬಹುದು. ಇದನ್ನು ರಾತ್ರಿ ಮಾಡಬೇಕಾದ್ರೆ ಈ ರೀತಿ ಮಾಡ್ಬೋದು, ಅಥವಾ ನೀವು ಬೆಳಿಗ್ಗೆ ಯಾವಾಗಾದರೂ ಮಾಡ್ಬೋದು. ಇದನ್ನು ಮಾಡಿ ಅದನ್ನು ನೀರು ಕುಡಿದು ನೀವು ಲಕ್ಷ್ಮಿ ಹತ್ರ ಪ್ರಾರ್ಥನೆ ಮಾಡ್ಬೋದು. ಯಾಕಂದರೆ ಇದು ಒಂಥರ ಮ್ಯಾನಿಫೆಸ್ಟ್ ಥರನೂ ಆಗುತ್ತೆ. ಹಾಗೆ ಆ ಲಕ್ಷ್ಮಿ ಏಲಕ್ಕಿಯಲ್ಲಿ ಸಮೃದ್ಧಿಯಿಂದ ಕೂಡಿರೋ ಕಾರಣ ಈ ರೀತಿ ಮಾಡೋದ್ರಿಂದ ನಿಮಗೆ ಎಲ್ಲ ನೆಗೆಟಿವ್ ಎನರ್ಜಿಗಳು ಇರ್ತಾವಲ್ವ, ಅದೆಲ್ಲ ಹೋಗಿ ನಿಮಗೆ ಆ ಮಹಾಲಕ್ಷ್ಮಿನೇ ನಿಮಗೆ ಒಳಗಡೆಯಿಂದ ಆಶೀರ್ವಾದ ಮಾಡ್ತಾಳೆ. ಈ ರೀತಿ ನೀವು ನಾಲಿಗೆಯ ಕೆಳಗಡೆ ಏಲಕ್ಕಿ ಕಾಳನ್ನು ಇಟ್ಟುಕೊಂಡು ಓಂ ಮಹಾಲಕ್ಷ್ಮೈ ನಮಃ ಎಂದು 21 ಸಾರಿ ನೀವು ಹೇಳಿ ಅದನ್ನು ನೀರು ಕುಡಿಯಬೇಕು ತಿಂದು. ಈ ರೀತಿ ಮಾಡುವುದರಿಂದ ನಿಮಗೆ ಲಕ್ಷ್ಮಿ ಒಲಿಯುತ್ತಾಳೆ, ಸಂಪತ್ತು ಭರಿತವಾಗಿ ನಿಮ್ಮ ಮನೆಯು ತುಂಬಿರುತ್ತದೆ. ಯಾವತ್ತೂ ಕೂಡ ಕಷ್ಟ ಕಾರ್ಪಣ್ಯಗಳು ಆಗುವುದಿಲ್ಲ. ಆದರೆ ಇದನ್ನು ನೀವು ಶುಕ್ರವಾರ ಶುಕ್ರವಾರ ಮಾಡ್ತಾ ಬರಬೇಕಾಗುತ್ತದೆ. ಈ ರೀತಿ ನೀವು 21 ಶುಕ್ರವಾರಗಳು ಮಾಡಬೇಕಾಗುತ್ತದೆ. ಮಾಡ್ತಾ ಮಾಡ್ತಾ ಅದು ನಿಮಗೆ ನೋಡ್ಬೋದು, ನಿಮ್ಮ ಹತ್ರನೇ ಚೇಂಜಸ್ಗಳು ಕಾಣ್ತಾ ಹೋಗ್ತವೆ. ನೀವು ಈ ರೀತಿ ಮಾಡಿ ಲಕ್ಷ್ಮಿಗೆ ನಮಸ್ಕರಿಸಿ ದಿನ ನೀವು ಹೊರಗಡೆನೂ ಹೋಗ್ಬೋದು ಅಥವಾ ಮಲ್ಗೋ ಟೈಮಲ್ಲಿ ಮಲ್ಕೋಬೋದು. ಒಟ್ಟು ನೀವು ಏನಾದರೂ ಮಾಡ್ಬೋದು. ಈ ಒಂದು ಪ್ರೊಸೀಜರ್ನ ಈ ಶುಕ್ರವಾರ ಶುಕ್ರವಾರದಂದು ಫಾಲೋ ಮಾಡಿ. ಹಾಗೆ ನೀವೇ ಹೇಳ್ತೀರಾ, ಆ ಮಹಾಲಕ್ಷ್ಮಿ ನಿಮಗೆ ಸಂಪತ್ತು, ತನ್ನ ಎಲ್ಲ ಸಂಪತ್ತನ್ನು ನೀಡಿ ಧಾರೆ ಎರೆಯುತ್ತಾಳೆ. Thank you for watching, friends. Please subscribe my channel.